ಸರ್, ಇನ್ನು ಕೇವಲ ಎರಡು ತಿಂಗಳಲ್ಲಿ ಪಿ ಮತ್ತು ಟಿ ಪಿ ಎಲೆಕ್ಷನ್ಗಳು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ನೀವು ಸಜ್ಜಾಗಿದ್ದೀರಿ ಸರ್? ನಿಮ್ಮ ಬೆಂಬಲಿಗರಿಗೆ ಈಗ ನಿರೀಕ್ಷಿಸಬಹುದಾ? ನಿನ್ನೆ ನಮ್ಮ ಮತ ನಮ್ಮ ಹಕ್ಕು ಅಂತೇಳಿ ಮತದಾನ ಅಕ್ರಮ ಆಗಿದ್ದನ್ನು ಖಂಡಿಸಿ ರಾಹುಲ್ ಗಾಂಧಿ ಅವರು ಬಂದಿದ್ದರು, ತಾವು ಸಹ ಪಾಲ್ಗೊಂಡಿದ್ರಿ. ಶಿಡ್ಲಘಟ್ಟದಿಂದ ಎಷ್ಟು ಜನ ಏನಾಯ್ತು ಸರ್? ಎಲ್ಲ ಕ್ಷೇತ್ರಗಳಲ್ಲೂ J D S versus Congress ಈ ಥರ ಪೋಟಿ ಪೈಪೋಟಿ ಇದ್ದರೆ, ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಕಾರ್ಯಕರ್ತರ ಥರ ಇದು ಮಾಡ್ಕೊಳ್ತಾ ಇದ್ದಾರೆ, ಬಣ್ಣಗಳಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ ಅಂತ ಸರ್. ಸರ್, ಶಿಡ್ಲಘಟ್ಟದಲ್ಲಿ ಮೂರು ಬಣಗಳಿಂದ ಈಗ ದರಖಾಸ್ತು ಕಮಿಟಿಗಳು, ನಾಮನಿರ್ದೇಶನಗಳು ಇದು ಎಲ್ಲ ಓಲ್ಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾ ಯಾಕಾಯಿತು? ಸಚಿವರು ಸಹ ಇದನ್ನು ಗಂಭೀರವಾಗಿ ತಗೊಂಡು ಮಾತಾಡಿದ್ರು.
ಮನುಷ್ಯತ್ವ, ಮಾನವೀಯತೆ, ಒಂದಷ್ಟು ಬಾಂಧವ್ಯಗಳಿದ್ದರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕಣ್ಣಲ್ಲಿ ನೀರು ಬರ್ತದೆ.
ಸರ್, ರಾಹುಲ್ ಗಾಂಧಿ ಮತ್ತು ಪುಟ್ಟ ಆಂಜನಪ್ಪನ ಭೇಟಿ ಶಿ- ಕ್ಷೇತ್ರಕ್ಕೆ ಒಂದು ಬೆಳವಣಿಗೆ ಮುಂದೆ ಒಳ್ಳೇದಾಗ್ಬೋದಂತ ಸರ್. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೀರಾ, ಮುಂದೆ ಜಿಲ್ಲಾ ಪಂಚಾಯತ್ಗೆ ಪುಟ್ಟ ಆಂಜನಪ್ಪನವರು ಸಾಧಿಸ್ತಾರೆ ಸರ್.
ಒಂದಷ್ಟು ಜನ ಅದನ್ನ ಸಹಿಸದೇ ಇರೋಂಥವ್ರು ಬೇರೆ ಬೇರೆ ರೀತಿ ಕಾಮೆಂಟ್ಗಳು ಮಾಡೋಂಥದ್ದು.
ಇದು ನಿನ್ನೆ ನಮ್ಮ ಮತ ನಮ್ಮ ಹಕ್ಕು ಅಂತೇಳಿ ಮತದಾನ ಅಕ್ರಮ ಆಗಿದ್ದನ್ನು ಖಂಡಿಸಿ ರಾಹುಲ್ ಗಾಂಧಿ ಅವರು ಬಂದಿದ್ದರು, ತಾವು ಸಹ ಪಾಲ್ಗೊಂಡಿದ್ರಿ. ಶಿಡ್ಲಘಟ್ಟದಿಂದ ಎಷ್ಟು ಜನ ಏನಾಯ್ತು ಸರ್?
ಆ, ನಾವು ಹೆಚ್ಚು ಒಂದು ಏಳ್ನೂರಕ್ಕೂ ಹೆಚ್ಚು ಜನಗಳನ್ನ, ಅಂದ್ರೆ ಜನಗಳಂದ್ರೆ ನಮ್ಮೆಲ್ಲ ಮುಖಂಡರುಗಳು, ಕಾರ್ಯಕರ್ತರು ಮತ್ತೆ ಎಲ್ಲ ಸಾರ್ವಜನಿಕ ಬಂಧುಗಳು ಸಹ ಆ ಒಂದು ಹೋರಾಟದಲ್ಲಿ ನಾವೆಲ್ಲ ಸಹ ಕಾಂಗ್ರೆಸ್ ಪಕ್ಷದಿಂದ ಪಾಲ್ಗೊಂಡಿದ್ವಿ. ಆ, ಸಾಕಷ್ಟು ನ್ಯೂನ್ಯತೆಗಳು ಚುನಾವಣಾ ಪ್ರಕ್ರಿಯೆಗಳಲ್ಲಿ ಚುನಾವಣಾ ಆಯೋಗ ಒಂದು ರೀತಿ ಆ, ಏಕಪಕ್ಷೀಯವಾದಂಥ, ಒಂದು ಪಕ್ಷಕ್ಕೆ ಸೀಮಿತ ಸೀಮಿತವಾದಂಥ ಬೆಳವಣಿಗೆನ ಆ, ಅವ್ರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ನಡ್ಕೊಳ್ತಾ ಇರೋಂಥದ್ದು, ಆ, ಎಲ್ಲ ಒಂದು ರೀತಿ ಬಿಜೆಪಿಯ ಪಕ್ಷದ ಒಂದು ಆಡಳಿತ ಕಚೇರಿ ಆಗುವಂಥ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಸಾಗ್ತಾ ಇರೋಂಥದ್ದು. ಹಲವಾರು ಲೋಪದೋಷಗಳು ಮತದಾನ ಆ, ದಲ್ಲಿ ಕಂಡು ಬಂದಿರೋಂಥ ಕಳೆದ ಚುನಾವಣೆಗಳಲ್ಲಿ ಆ, ಎಷ್ಟು ಬಾರಿ ಮನವಿ ಮಾಡಿಕೊಂಡ್ರು ಅದಕ್ಕೆ ಸರಿಯಾದಂಥ ಆ, ಒಂದು ಪರಿಹಾರ ಕಂಡುಕೊಳ್ಳೋಂಥ ನಿಟ್ಟಿನಲ್ಲಿ ಈ ಚುನಾವಣಾ ಆಯೋಗ ಕೆಲಸ ಮಾಡ್ತಿರ್ಲಿಲ್ಲ. ಆ, ರಾಷ್ಟ್ರೀಯ ನಮ್ಮ ಆ, ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಆ, ಒಂದು ಕರೆನ ಕೊಟ್ಟು ಈ ರೀತಿ ಅಕ್ರಮಗಳು ನಡೆದಿದೆ, ಅದನ್ನ ಆ, ವಿರೋಧಿಸಬೇಕು, ನಾವೆಲ್ಲ ಪ್ರತಿಭಟನೆ ಮಾಡಬೇಕು ಅಂತೇಳಿ ಆ, ಎಲ್ರಿಗೂ ಸಹ ಒಂದು ವಿಷಯ ಕ್ಯಾರಿ ಆಗಿತ್ತು. ಅದರ ಭಾಗವಾಗಿ ನಾವೆಲ್ಲರೂ ಸಹ ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆ, ಕಾರ್ಯಕ್ರಮವನ್ನು ಸಹ ಪ್ರತಿಭಟನೆ ಸಹ ಯಶಸ್ವಿಯಾಗಿ ಚುನಾವಣೆ ಆಯೋಗಕ್ಕೂ ಸಹ ದೂರು ಕೊಟ್ಟಿರುವಂಥದ್ದಾಗಿದೆ.
ರಾಹುಲ್ ಗಾಂಧಿ ಅವರನ್ನು ಸಹ ನಿನ್ನೆ ಕಂಡು ಭೇಟಿ ಮಾಡಿ ಕ್ಷೇತ್ರದ ಆಗುಹೋಗುಗಳ ಬಗ್ಗೆ ಚರ್ಚೆನ ಮಾಡಿ ಒಂದಷ್ಟು ಧೈರ್ಯ, ಅವರು ನಮಗೆಲ್ಲ ಸ್ಫೂರ್ತಿ, ಸಾಕಷ್ಟು ಬಿಡುವಿಲ್ಲದೆ ಪ್ರಯಾಣ, ಹೋರಾಟಗಳು, ದೇಶದಾದ್ಯಂತ ಸಂಚಾರ ಮಾಡೋಂಥದ್ದು, ಪ್ರತಿ ರಾಜ್ಯದ ಸಮಸ್ಯೆಗಳನ್ನು ತಿಳಿಯುವಂಥದ್ದು, ಆ ರೀತಿಯಾದಂಥ ವ್ಯಕ್ತಿನ ನಾವು ಭೇಟಿಯಾಗಿ ಒಂದು ನಿಮಿಷಗಳ ಕಾಲ ಮಾತನಾಡಿದಂಥದ್ದು ನಮಗೆಲ್ಲರೂ ಸಹ ಶಕ್ತಿ ಚೈತನ್ಯ ಬಂದಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷನ ಹೆಚ್ಚು ಕಟ್ಟಂಥದ್ದು, ಇಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ತರಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ.
ಸರ್, ಶಿಡ್ಲಘಟ್ಟದಲ್ಲಿ ಮೂರು ಬಣಗಳಿಂದ ಈಗ ದರಖಾಸ್ತು ಕಮಿಟಿಗಳು, ನಾಮನಿರ್ದೇಶನಗಳು ಇದು ಎಲ್ಲ ಹೋಲ್ಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾ- ಯಾಕಾಯ್ತು? ಸಚಿವರು ಸಹ ಇದನ್ನ ಗಂಭೀರವಾಗಿ ತಗೊಂಡು ಮಾತಾಡಿದ್ರು.
ಈಗ ಆ ಥರದ್ದು ಬೆಳವಣಿಗೆಗಳ ವಿಚಾರವಾಗಿ ಈಗ ಒಂದಷ್ಟು ಗುಂಪುಗಳಂತ ಬಂದಾಗ ಅವರವರ ಕಾರ್ಯಕರ್ತರಿಗೆ ಏನಾದರೂ ಅಧಿಕಾರ ಕೊಡಿಸ್ಬೇಕನ್ನೋಂಥ ಒಂದು ಪ್ರಯತ್ನ ಅದು ಸಹಜವಾಗಿಯೇ ಇರುತ್ತೆ. ಯಾವ ಎಲ್ಲ ರಾಜಕೀಯ ಪಕ್ಷದಲ್ಲೂ ಆ ರೀತಿಯಾದಂಥ ಒಂದು ಗುಂಪುಗಾರಿಕೆ, ತಮ್ಮ ತಮ್ಮ ಬೆಂಬಲಿಗರಿಗೆ ಅಧಿಕಾರ ಕೊಟ್ಟು ಅವ್ರನ್ನ ಒಂದು ಮುಖ್ಯವಾಹಿನಿಗೆ ತರಂಥದ್ದು ಎಲ್ಲರ ಉದ್ದೇಶ ಆಗಿರ್ತದೆ. ಯಾರೇ ಮುಖಂಡರಾಗಿದ್ದರೂ ಅದು ಅವರವ್ರ ಜವಾಬ್ದಾರಿ. ಅದರ ಭಾಗವಾಗಿ ಒಂದು ಎರಡು ಮೂರು ಮೀಟಿಂಗ್ಗಳು ನಡೆದಿತ್ತು. ಸರಿಯಾದ ರೀತಿ ಸ್ಪಂದನೆ ಸಿಗದೇ ಇರೋಂಥ ಕಾರಣ ಇದೊಂದು ಸ್ವಲ್ಪ ವಿಳಂಬ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರಿ ಹೋಗ್ತದೆ.
ಸರ್, ರಾಹುಲ್ ಗಾಂಧಿ ಮತ್ತು ಪುಟ್ಟು ಆಂಜನಪ್ಪರ ಭೇಟಿ ಶಿ- ಕ್ಷೇತ್ರಕ್ಕೆ ಒಂದು ಬೆಳವಣಿಗೆ ಮುಂದೆ ಒಳ್ಳೇದಾಗ್ಬೋದಂತ ಸರ್.
ಆ ಅದೊಂದು ಅನಿರೀಕ್ಷಿತ ಬೆಳವಣಿಗೆ. ನಿನ್ನೆ ರಾಹುಲ್ ಗಾಂಧಿ ಅವ್ರನ್ನ ನಾವು ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಅವಕಾಶ ಸಿಗ್ತದೆ ನಾವು ಮಾತನಾಡೋದಕ್ಕೆ, ಅವ್ರ ಜೊತೆ ನಾವು ಬೆರೆಯೋದಕ್ಕೆ ಅಂತ ನಾವು ಭಾವಿಸಿದ್ವಿ. ಏನೋ ದೈವಿಚ್ಛೆ ನಮ್ಮ ಕ್ಷೇತ್ರದ ಸಚಿವರ ಸಹಕಾರ, ಆಶೀರ್ವಾದ, ಎಂ ಸಿ ಸುಧಾಕರ್ ಅವರು ನಮಗೆ ಅವಕಾಶ ಮಾಡಿ ರಾಹುಲ್ ಗಾಂಧಿ ಅವ್ರ ಜೊತೆ ಒಂದು ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ನಮಗೆ ಅಲ್ಲಿ ಬೆರೆಯುವಂಥ ವಾತಾವರಣಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ರು. ಆ ನಿಟ್ಟಿನಲ್ಲಿ ಅವ್ರಿಗೆ ಧನ್ಯವಾದಗಳು ಸಲ್ಲಿಸಿ.
ಸರ್, ಇನ್ನು ಕೇವಲ ಎರಡು ತಿಂಗಳಲ್ಲಿ ಆ, ಏನು ಜೆಡ್ ಪಿ ಮತ್ತು ಟಿ ಪಿ ಎಲೆಕ್ಷನ್ಗಳು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ನೀವು ಸಜ್ಜಾಗಿದ್ದೀರಿ ಸರ್? ನಿಮ್ಮ ಬೆಂಬಲಿಗರಿಗೆ ಈಗ ನಿರೀಕ್ಷಿಸಬಹುದಾ?
ನೋಡಿ, ಚುನಾವಣೆ ಅಂತ ಬಂದಾಗ ಚುನಾವಣೆ ವಿಚಾರದಲ್ಲಿ ಯಾವುದು ನಿಲ್ಲೋದಿಲ್ಲ. ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನಾಗಬೇಕು ಅದೆಲ್ಲನೂ ಸಹ ಆಗ್ತದೆ. ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಮುಖಂಡರುಗಳು ಅವರ ಯಾರ್ಯಾರಿಗೆ ಆಸಕ್ತಿ ಇದೆ ಅವರೆಲ್ಲರೂ ಸಹ ಈಗಾಗಲೇ ಸಜ್ಜಾಗಿ ನಾವು ಚುನಾವಣೆ ಕಣದಲ್ಲಿ ನಿಂತ್ಕೊಳ್ಳೋದಕ್ಕೆ ಆಸಕ್ತಿನ ತೋರಿಸ್ತಾ ಇದ್ದಾರೆ. ಮತ್ತೆ ಸಾರ್ವಜನಿಕವಾಗಿ ಯಾರು ಚೆನ್ನಾಗಿ ಕೆಲಸ ಮಾಡಿ ಗೆಲ್ಲಂತ ಅಭ್ಯರ್ಥಿಗಳು ಗೆಲ್ಲಂಥದ್ದೇ ಮಾನದಂಡ. ಮತ್ತೆ ಒಂದಷ್ಟು ಜನಸಂಪರ್ಕ ಹೆಚ್ಚಾಗಿರೋಂಥ ಮುಖಂಡರುಗಳನ್ನ ಗುರುತಿಸಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲಿ ಅವ್ರನ್ನ ಗೆಲ್ಸಂತ ಕೆಲಸನೂ ಸಹ ಕಾಂಗ್ರೆಸ್ ಪಕ್ಷದಿಂದ ಆಗ್ತದೆ. ಅದಕ್ಕೆಲ್ಲಾನು ಸಹ ನಾವು ಸಹ ಕೈ ಜೋಡಿಸ್ಬೇಕಾಗ್ತದೆ, ಅವರ ಗೆಲುವಿಗೆ ದುಡಿಬೇಕಾಗ್ತದೆ. ಅದನ್ನ ನಾವು ಸಹ ಮಾಡ್ತೀವಿ.
ಸರ್, ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಎರಡನೇ ಸ್ಥಾನದಲ್ಲಿ ಇದ್ದೀರಾ. ಮುಂದೆ ತಾಲೂಕ್ ಪಂಚಾಯತ್ ಡಿ ಜಿ ಪಿ ಜಿಲ್ಲಾ ಪಂಚಾಯತ್ಗೆ ಪುಟ್ಟ ಆಂಜನಪ್ಪನವರ ಬೆಲಗೆ ಬೆಲಗೆ ಇದು ಮೇಲ್ಗೆ ಸಾಧಿಸ್ತಾರೆ ಸರ್.
ನೋಡಿ, ಈಗ ನಾವು ಕಳೆದ ಚುನಾವಣೆಯಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷದಿಂದ ಅವಕಾಶ ವಂಚಿತನಾಗಿ ಸ್ವಾಭಿಮಾನಿ ಕಾಂಗ್ರೆಸ್ನಾಗಿ ನಮ್ಮತನ ನಿರೂಪಣೆ ಮಾಡ್ಕೊಬೇಕಿತ್ತು. ನಾವು ಗೆಲ್ಲಬೇಕು ಅಂತಾನೆ ಹೊರಟಿದ್ದು. ಕಾರಣಾಂತರದಿಂದ ಸ್ವಲ್ಪ ಮತಗಳ ಹಿನ್ನಡೆಯಿಂದ ನಾವು ಸೋತ್ವಿ. ಆದರೂ ಸಹ ಜನ ನಮ್ಮನ್ಗೆ ಆಶೀರ್ವಾದ ಮಾಡಿ ಒಂದು ವಿರೋಧ ಪಕ್ಷದ ನಾಯಕನ ಸ್ಥಾನ ಈ ಕ್ಷೇತ್ರದ ಮಟ್ಟಕ್ಕೆ ನನಗೆ ಕೊಟ್ಟು ಎಲ್ಲ ಜನಗಳ ಆಗುಹೋಗುಗಳು ಕಷ್ಟ ಸುಖಗಳಲ್ಲಿ ನಾನು ಭಾಗಿಯಾಗಂಥ ಜವಾಬ್ದಾರಿನ ಜನ ನನಗೆ ಕೊಟ್ಟಿದ್ದಾರೆ. ಹಿಂಗಾಗಿ ಅದನ್ನು ನಾನು ಬಹಳಷ್ಟು ಬದ್ಧತೆಯಿಂದ ನಾನು ನಿರ್ವಹಿಸಿಕೊಂಡು ಜನಗಳಲ್ಲಿ ಓಡಾಡಿಕೊಂಡು ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಒಂದಷ್ಟು ಜನ ಅದನ್ನು ಸಹಿಸದೇ ಇರೋಂಥವ್ರು ಬೇರೆ ಬೇರೆ ರೀತಿ ಕಾಮೆಂಟ್ಗಳು ಮಾಡೋಂಥದ್ದು, ಒಂದಷ್ಟು ತಮಾಷೆಯಾಗಿ ಮಾತಾಡೋಂಥದ್ದು ಎಲ್ಲ ಒಂದು ಕಡೆ ಇವೆಲ್ಲ ನೋಡ್ತಾ ಇದೀವಿ. ಅದನ್ನು ವರಿಷ್ಠರು ಸಹ ಗಮನಿಸ್ತಾ ಇದ್ದಾರೆ. ಅದಕ್ಕೆಲ್ಲನೂ ಸಹ ಕಾಲ ಉತ್ತರಿಸ್ತದೆ. ಕಾಂಗ್ರೆಸ್ ಪಕ್ಷ ಮುಖ್ಯ ನಮ್ಗೆ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ನಾವು ಪಕ್ಷದಿಂದ ಆಚೆ ಇದ್ದಿದ್ರೆ ನಾವು ಅದನ್ನೆಲ್ಲ ಮಾತಾಡಬೇಕಿತ್ತು. ಈಗ ನಮ್ಮನ್ನ ಕಳೆದ ಎಂ ಪಿ ಚುನಾವಣೆಯಲ್ಲಿ ಪಕ್ಷಕ್ಕೆ ಬರ್ಮಾಡ್ಕೊಂಡ್ರು. ಬರ್ಮಾಡ್ಕೊಂಡದ ನಂತರ ಒಂದಷ್ಟು ಪರ ವಿರೋಧ ನಮ್ಮಗಳಲ್ಲೇ ಸಹ ಆದರೂ ಸಹ ಇಲ್ಲ, ನಾವು ಪಕ್ಷದ ಜೊತೆ ಹೋಗ್ಬೇಕು, ಕೆಲಸ ಮಾಡೋಂಥದ್ದಾಗಬೇಕು, ನಮ್ಮಗಳ ಕ್ಷೇತ್ರದ ಸಾರ್ವಜನಿಕ ಸಮಸ್ಯೆಗಳಿಗೂ ಸಹ ಸ್ಪಂದಿಸೋದಕ್ಕೆ ಅವಕಾಶ ಆಗ್ತದೆ ಅಂತೇಳಿ ನಾವೊಂದು ದೂರದೃಷ್ಟಿ ಇಟ್ಕೊಂಡು ಮತ್ತೆ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬರ್ಮಾಡ್ಕೊಂಡಾಗ ನಾವು ಸಹ ಹೋಗಿದ್ದೀವಿ. ನಾವು ಸಕ್ರಿಯವಾಗಿ ನಮ್ಮ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆ ಬಂದಾಗಲೂ ಸಹ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ನಾವೆಲ್ಲರೂ ಸಹ ಕೆಲಸ ಮಾಡೋಂಥ ಅದಾಗ್ತದೆ. ಅದನ್ನ ನಾವು ಕೂತು ಚರ್ಚೆ ಮಾಡಿ ಆ ಅಭ್ಯರ್ಥಿಗಳ ಬಗ್ಗೆ ಸಹ ಗಮನ ಕೊಡುವಂಥದ್ದು ಆಗ್ತದೆ.
ಎಲ್ಲ ಕ್ಷೇತ್ರಗಳಲ್ಲೂ J D S versus Congress ಈ ಥರ ಪೋಟಿ ಪೈಪೋಟಿ ಇದ್ದರೆ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಕಾರ್ಯಕರ್ತರ ಥರ ಇದು ಮಾಡ್ಕೊಳ್ತಾ ಇದ್ದಾರೆ, ಬಣ್ಣಗಳಲ್ಲಿ ಕಿತ್ತಾಡ್ಕೊಳ್ತಾ ಇದ್ದಾರೆ ಅಂತಾರೆ ಸರ್.
ನೋಡಿ, ಯಾರ ಕಿತ್ತಾಟ ಆಗಿದ್ದು ಇಲ್ಲ, ಏನು ನಾವೇನು ಮಾಡ್ಕೊಂಡಿಲ್ಲ. ಆ ಥರದ್ದು ಕಾಂಗ್ರೆಸ್ ವರ್ಸಸ್ ಕಾಂಗ್ರೆಸ್ ಅಂತ ಏನೂ ಇಲ್ಲ. ಕಳೆದ ಇದು ಗ್ರಾಮ ಪಂಚಾಯತಿ ಚುನಾವಣೆಗೂ ನಾವೆಲ್ಲ ಜೊತೆಲಿ ಕೆಲಸ ಮಾಡಿದ್ವಿ, ಎಂ ಪಿ ಎಲೆಕ್ಷನ್ ಜೊತೆಲಿ ಕೆಲಸ ಮಾಡಿದ್ವಿ. ಎಂ ಪಿ ಎಲೆಕ್ಷನ್ ಕೆಲಸ ಮಾಡಿ ಅದ್ರ ರಿಸಲ್ಟ್ ಒಂದು ಈಗ ನಮಗೂ ಐವತ್ತ ಎರಡೂವರೆ ಸಾವಿರ ಮತ ಕೊಟ್ಟಿದ್ರು ಜನ ಎಲ್ಲರೂ. ಈಗ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಾಗ ಮತಗಳು ಎಂ ಪಿ ಎಲೆಕ್ಷನ್ ಅಲ್ಲಿ ಹೆಚ್ಚು ಬಂತು. ಒಂದಷ್ಟು ಒಂದು ನಿರ್ಣಾಯಕದ ಘಟ್ಟಕ್ಕೆ ಏನು ವಿ ಮುನಿಯಪ್ಪಣ್ಣ ಅವರ ಸಹಕಾರ, ಶಶಿಧರ್ ಮುನಿಯಪ್ಪ ಅವರ ಸಹಕಾರ ಎಲ್ಲರೂ ಸೇರಿ ನಾವು ಕೆಲಸ ಮಾಡಿದ್ವಿ. ಒಂದು ರೀತಿ ಒಳ್ಳೆ ಫಲಿತಾಂಶನೇ ಬಂತು. ಅಲ್ಲಿಗೂ ಸಹ ನಮ್ಮ ಕ್ಷೇತ್ರದಲ್ಲಿ ಒಂದಷ್ಟು ನಾನ್ನೂರು ಮತಗಳ ಹಿನ್ನಡೆ ನಮ್ಗಾದ್ರೂ ಸಹ ಎಲ್ಲೋ ಒಂದ್ ಕಡೆ ಬಿಜೆಪಿ ಅಲ್ಲೇ ಒಂದಷ್ಟು ಹಿಂದುತ್ವದ ಓಟೆಲ್ಲ ನಮ್ಮದೇ ಬ್ರ್ಯಾಂಡ್ ಅನ್ನೋ ರೀತಿ ಅವರು ಹೊರಟಂತ ವಾತಾವರಣದಿಂದ ಜನನು ಸಹ ಅದನ್ನೆಲ್ಲ ಅರ್ಥ ಸ್ವಲ್ಪ ಬಿಜೆಪಿನ ದೂರ ಮಾಡ್ತಾ ಇರೋಂಥದ್ದನ್ನು ಸಹ ನಾವು ನೋಡ್ತಾ ಇದೀವಿ. ಸತ್ಯ ಅರಿವಾಗೋದಕ್ಕೆ ಸಮಯ ಆಗ್ತದೆ. ಹಂಗಾಗಿ ನಾವೆಲ್ಲನೂ ಸಹ ಕೆಲಸ ಮಾಡಿ ಕೈ ಜೋಡಿಸೋದಕ್ಕೆ ಜನನೂ ಸಹ ಒಪ್ಕೊಂಡು ಒಂದು ಒಳ್ಳೆ ಫಲಿತಾಂಶನ ಎಂ ಪಿ ಚುನಾವಣೆಯಲ್ಲಿ ಕೊಟ್ಟರು. ನಾವೆಲ್ಲ ಅದ್ರ ಜೊತೆಲೇ ಕೆಲಸ ಮಾಡಿದ್ವಿ. P L D bank election ಬಂತು, Shashidhar ಮುನಿಯಪ್ಪನವರು ಜೊತೆಲಿ ಹೋಗ್ಬೇಕು, ಜಿಲ್ಲಾ ಉಸ್ತುವಾರಿ ಸಚಿವರು ಎಂ ಸಿ ಸುಧಾಕರ್ ಅವರು ನೀವು ಜೊತೆಲಿ ಹೋಗ್ಬೇಕು, ನೀವೇನು ಕಾಮೆಂಟ್ ಮಾಡ್ಬಾರ್ದು, ಎಲ್ಲರನ್ನು ಜೊತೆಲಿ ತಗೊಂಡು ವಿಶ್ವಾಸ ತಗೊಂಡು ಹೋಗಿ ಅಂತ ಹೇಳಿದ್ದಾರೆ ನಮಗೆ.
Municipal election.
ಅವ್ರಿಗೆ ದೊಡ್ಡವ್ರಿಗೆ ಗೌರವ ಕೊಡೋಂಥದ್ದು ನಮ್ಮ ಸಂಸ್ಕೃತಿ, ನಾವು ಕಲ್ತಿರೋಂಥದ್ದು. ಹೆಂಗ್ ಬೇಕೋ ಮಾತಾಡ್ತೀವಿ ಅಂತಂದ್ರೆ ಅದಕ್ಕೆ ಕೊನೆ ಇಲ್ಲ. ಈಗ ವರಿಷ್ಠರು ಅವ್ರು ಹೇಳ್ದಂಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ದು ಸರಿ ತಪ್ಪುಗಳನ್ನ ಅವರೇ ಸರಿಪಡಿಸ್ಬೇಕು. ನಮ್ಮ ಕಷ್ಟಗಳು ನೋವೇನೋ ಇದ್ರೆ ನಾವು ಅವ್ರ ಹತ್ರನೇ ಹೇಳ್ಬೇಕು. ಹಾಗಾಗಿ ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಮಾಡಿದ್ದೀವಿ, ಗ್ರಾಮ ಪಂಚಾಯತಿ ಚುನಾವಣೆ ಬಂತು, ಅದನ್ನು ಸಹ ನಾವು ಐದು ಗ್ರಾಮ ಪಂಚಾಯತಿ ಚುನಾವಣೆಗಳು ಜಂಗಮಕೋಟೆ ಭಾಗದಲ್ಲಿ ಅವು ಸಹ ಯಶಸ್ವಿಯಾಗಿ ಮಾಡಿರೋಂಥದ್ದು. ಹಾಗಾಗಿ ಏನು ವ್ಯತ್ಯಾಸಗಳಿಲ್ಲ. ಕೆಲವರು ಒಂದಷ್ಟು ರಾಜೀವ್ ಗೌಡ್ರ ಜೊತೆ ಇರೋರು ಅವರು ಬೇಕು ಅಂತ ಅವ್ರ ಆಸೆ ಇರ್ತದೆ, ಪುಟ್ಟಣ್ಣನ ಜೊತೆ ಇರೋರು ಪುಟ್ಟಣ್ಣನ್ ಬರಲಿ ಅಂತ ಆಸೆ ಇರ್ತದೆ. ಇದು ಹಿಂಗೆ ಸಾಕ್ತಾ ಇರ್ತದೆ, ಏನು ಮಾಡೋಕ್ಕಾಗೋದಿಲ್ಲ. ಅದನ್ನು ವರಿಷ್ಠ ತೀರ್ಮಾನ ಮಾಡಿ ಅದಕ್ಕೊಂದು ಫುಲ್ ಸ್ಟಾಪ್ ಇಡಬೇಕು. ಅದು ಯಾವಾಗ ಆಗ್ತದೆ ಅಂತ ನೋಡ್ಬೇಕಷ್ಟೆ.
ಸರ್.